ಇಕ್ಕಟ್ಟಿನ ದಿನಗಳಲ್ಲಿ ಅನೇಕ ಸಾರಿ ನಾವು ಸೋತು ಹೋಗ್ಬಿಡ್ತೇವೆ. ಅನೇಕ ಇಕ್ಕಟ್ಟುಗಳು ಮನುಷ್ಯನ ಜೀವನದಲ್ಲಿ ಬರ್ತಲೇ ಇರ್ತವೆ. ನಾನಾ ಕ್ಷೇತ್ರಗಳಲ್ಲಿ ಇಕ್ಕಟ್ಟುಗಳು. ಒಬ್ಬರು ಒಂದು ಇಕ್ಕಟ್ಟಿನಲ್ಲಿ ಹಾದು ಹೋಗ್ತಾ ಇದ್ರೆ ಮತ್ತೊಬ್ಬರು ಮತ್ತೊಂದು ಇಕ್ಕಟ್ಟಿನಲ್ಲಿ ಹಾದು ಹೋಗ್ತಿರ್ತೇವೆ. ಅನೇಕ ಸಾರಿ ಈ ಇಕ್ಕಟ್ಟುಗಳಲ್ಲಿ ಅನೇಕರು ನಮಗೆ ಈ ಜೀವನ ಬೇಡ, ಮುಗಿಸ್ಕೊಂಡು ಬಿಡೋಣ ಅಂತ ಹೇಳಿ ಆತ್ಮಹತ್ಯೆಗೆ ಶರಣಾಗ್ತಾರೆ. ಇನ್ನು ಕೆಲವರು ಅನೇಕ ಕೆಟ್ಟ ಅಭ್ಯಾಸಗಳಿಗೆ ತಮ್ಮನ್ನು ಮಾರಿಕೊಳ್ತಾರೆ. ಮಾತ್ರವಲ್ಲದೆ ಇನ್ನು ಕೆಲವರು ಜೀವಿತಗಳನ್ನು ಮುಗಿಸ್ಕೊಳ್ತಾರೆ. ಇನ್ನು ಕೆಲವರು ಅನೇಕ ಸ್ಥಳಗಳನ್ನ ಬಿಟ್ಟು ಓಡಿ ಹೋಗ್ತಾರೆ, ತಲೆಮರೆಸಿಕೊಳ್ತಾರೆ. ಈ ಕಟ್ಟುಗಳಿಂದ ನಾನು ಏನು ಮಾಡಲಿ, ಈ ಕಟ್ಟುಗಳು, ಈ ಬಂಧನಗಳು ನನ್ನನ್ನು ಆಳ್ವಿಕೆ ಮಾಡ್ತಿದ್ದಾವಲ್ಲ ಎಂಬುದಾಗಿ ಹೇಳಿ ಮನುಷ್ಯನು ನಾನಾ ವಿಧಾನವಾದ ಸಂದಿಗ್ಧ ಪರಿಸ್ಥಿತಿಗಳಿಗೆ ಒಳಗಾಗಿ ನೋವನ್ನು ಅನುಭವಿಸ್ತಾನೆ. ಆದರೆ ನಾನು ಆರಾಧಿಸ್ತಿರುವಂಥ ಆ ಸೃಷ್ಟಿಕರ್ತನು, ನನ್ನ ದೇವಾದಿ ದೇವನು ತನ್ನ ಜನರಿಗೆ ಒಂದು ವಾಗ್ದಾನವನ್ನು ಮಾಡಿದ್ದಾನೆ. ಕೀರ್ತನೆಗಳು 46:1, ಯೆಹೋವನು ನಮಗೆ ಆಶ್ರಯದುರ್ಗವಾಗಿದ್ದಾನೆ, ಆತನು ಇಕ್ಕಟ್ಟಿನಲ್ಲಿ ವಿಶೇಷ ಸಹಾಯಕನು. ಪ್ರಿಯ ಸಹೋದರ ಸಹೋದರಿ, ನಿನ್ನ ಇಕ್ಕಟ್ಟಿನ ದಿನಗಳಲ್ಲಿ ಯಾರ ಬಳಿಯೂ ಓಡಿ ಹೋಗಬೇಡ. ನಿನ್ನ ಇಕ್ಕಟ್ಟುಗಳನ್ನು ಯಾರ ಬಳಿಯೂ ಹೇಳ್ಕೊಳ್ಬೇಡ. ಯಾಕೆಂದರೆ ಜನರು ನಿನ್ನ ನೋಡಿ ಆಡಿಕೊಳ್ತಾರೆ, ಜನರು ನಿನ್ನ ನೋಡಿ ತಮಾಷೆ ಮಾಡ್ತಾರೆ, ಜನ ನಿನ್ನ ನೋಡಿ ನಗುವುದಕ್ಕೆ ಆಸ್ಪದವಾಗ್ತದೆ. ಮಾತ್ರವಲ್ಲದೆ ತಿರಸ್ಕಾರಕ್ಕೆ ಒಳಗಾಗ್ತೀಯ. ಆದುದರಿಂದ ನಿನ್ನ ಇಕ್ಕಟ್ಟಿನ ದಿನದಲ್ಲಿ ದೇವರ ಬಳಿಗೆ ಓಡಿ ಹೋಗು. ಆತನು ಆಶ್ರಯದುರ್ಗವಾಗಿದ್ದಾನೆ, ಆತನು ಕೋಟೆಯಾಗಿದ್ದಾನೆ, ಆತನು ಕಾಪಾಡುವುದಕ್ಕೆ ಶಕ್ತನಾಗಿದ್ದಾನೆ, ಆತನು ನಿನ್ನನ್ನು ಬಿಡಿಸುವುದಕ್ಕೆ ಶಕ್ತನಾಗಿದ್ದಾನೆ. ಒಂದು ವೇಳೆ ಈ ದಿನ ನಿನ್ನ ಇಕ್ಕಟ್ಟು ಯಾವುದೇ ಆಗಿರಲಿ, ಯಾರ ಬಳಿಗೂ ಹೋಗಬೇಡ, ಯಾವ ಮನುಷ್ಯನ ಬಳಿಗೂ ಹೋಗಬೇಡ, ಯಾವ ಮನುಷ್ಯನ ಹತ್ರನೂ ಹೇಳ್ಕೊಳ್ಬೇಡ. ಓಡಿ ಹೋಗು, ಭದ್ರವಾದ ಬುರುಜು, ಕೋಟೆಯಾಗಿರುವಂಥ ದೇವರ ಬಳಿ ಓಡಿ ಹೋಗು. ಆತನೇ ನಿನಗೆ ಆಶ್ರಯದುರ್ಗವಾಗಿದ್ದಾನೆ. ಇಕ್ಕಟ್ಟಿನ ದಿನದಲ್ಲಿ ಆತನು ವಿಶೇಷ ಸಹಾಯಕನು, ನಿನಗೆ ವಿಶೇಷ ಸಹಾಯಕನಾಗಿದ್ದಾನೆ. ಸಹಾಯ ಮಾಡೇ ಮಾಡ್ತಾನೆ. ಆತನು ನಿನಗೆ ಸಹಾಯ ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಆತನ ಕೈಗಳೇ ಆಶ್ರಯ ದುರ್ಗ, ಆತನ ಗಾಯಗಳೇ ಆಶ್ರಯ ದುರ್ಗ. ಅವುಗಳು ನಿನ್ನನ್ನು ಎಂದಿಗೂ ಅವಮಾನಕ್ಕೆ ಸಿಕ್ಕಿಸೋದಿಲ್ಲ. ದೇವರ ಬಳಿ ಓಡಿ ಹೋಗ್ತೀಯ, ದೇವರ ಸಾನ್ನಿಧ್ಯಕ್ಕೆ ಓಡಿ ಹೋಗ್ತೀಯ, ಆತನು ನಿನಗೆ ಸಹಾಯ ಮಾಡಿ ಮುನ್ನಡೆಸ್ತಾನೆ. ನಿನ್ನ ಸಹಾಯವು ದೇವರಿಂದಲೇ ಸಿಗ್ತದೆ. ನಿನ್ನ ಸಹಾಯವು ಆ ಸೃಷ್ಟಿಕರ್ತನಿಂದಲೇ ಸಿಗ್ತದೆ. ಎಂಥ ಸಂದಿಗ್ಧ ಪರಿಸ್ಥಿತಿ ಇರಲಿ, ಎಂಥ ಕಠಿಣ ಪರಿಸ್ಥಿತಿ ಇರಲಿ, ಎಂಥ ವೇದನೆ ಇರಲಿ, ಹೋಗಿ ದೇವರ ಮುಂದೆ ಕಣ್ಣೀರಿಡು, ಹೋಗಿ ದೇವರ ಮುಂದೆ ಮೊಣಕಾಲೂರು. ಅವರು ತಾನೇ ನಿನಗೆ ಸಹಾಯಕರಾಗಿ ಅದ್ಭುತಗಳನ್ನು ಮಾಡಿ ನಿನ್ನನ್ನು ಸಂತೋಷಪಡಿಸ್ತಾನೆ. ಸೋತು ಹೋಗಬೇಡ, ನಿರಾಶನಾಗಬೇಡ, ಮುನ್ನುಗ್ಗು. ದೇವರು ನಿನ್ನನ್ನು ಕಾಪಾಡಿ, ಬಲಪಡಿಸಿ, ಶಕ್ತಿಗೊಳಿಸಿ, ಸಹಾಯ ಮಾಡಿ ಆತನ ನಾಮವನ್ನು ಮಹಿಮೆ ಹೊಂದ್ಕೊಳ್ತಾನೆ. God bless you.